ವಿಶ್ವದ ನಾನಾ ಭಾಗಗಳಲ್ಲಿ ತನ್ನ ಶಾಖೆಯನ್ನು ಹೊಂದಿರುವಂತಹ ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮ ಇದೀಗ ದೂರದ ayodhya ಯಲ್ಲಿ, ಅಂದರೆ ಶ್ರೀರಾಮನ ಜನ್ಮಸ್ಥಳ, ಮರ್ಯಾದ ಪುರುಷೋತ್ತಮ, ಪಿತೃಪಾಪ ಪಿತೃಪಾಲಕ, ವಾಕ್ಯ ಪರಿಪಾಲಕನಾಗಿರುವಂತಹ ಶ್ರೀರಾಮನ ಜನ್ಮಸ್ಥಳದಲ್ಲಿಯೂ ಕೂಡ ತನ್ನ ಶಾಖೆಯನ್ನು ಇದೀಗ ಆರಂಭಿಸ್ತಾ ಇದೆ. ಇದೇ ಒಂದು ಕಾರಣದಿಂದ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟನೇ ತಾರೀಕಿನವರೆಗೂ ಕೂಡ ವಿವಿಧ ಧಾರ್ಮಿಕ ವಿಧಿಗಳನ್ನು ಅಲ್ಲಿ ನೆರವೇರಿಸಲಾಗ್ತಾ ಇದ್ದು, ತಾರಕೋಮ ಸೇರಿದಂತೆ ರಾಮಜಪ ಸೇರಿದಂತೆ ಹಲವು ಧಾರ್ಮಿಕ ವಿಧಿಗಳು ನೆರವೇರ್ತವೆ. ಈ ಕುರಿತು ಅವಧೂತ ದತ್ತ ಪೀಠಾಧಿಪತಿಗಳಾಗಿರುವಂಥ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು ಕೂಡ ಈಗ ನಮ್ಮ ಜೊತೆ ಇದ್ದಾರೆ. ಈ ಕುರಿತು ನಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ಗುರುಗಳೇ, ಇದೀಗ ಯಾವ ರೀತಿಯ ಕಾರ್ಯಕ್ರಮಗಳನ್ನ ನೀವು ayodhya ಯಲ್ಲಿ ಆಯೋಜನೆ ಮಾಡ್ತಾ ಇದ್ದೀರಿ ಅಂತ?
ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪರಮಾತ್ಮನು ರಾಮ ಅಂದರೆ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಪುರುಷೋತ್ತಮನು. ರಾಮ ವಿಗ್ರಹ, ಧರ್ಮವೇ ಒಂದು ವಿಗ್ರಹ ರೂಪದಲ್ಲಿ ಪರಮಾತ್ಮನು ಕಾಣಿಸ್ಕೊಂಡಿರ್ತಕ್ಕಂಥ ಧರ್ಮನೇ ಒಂದು ಅವತಾರ ಅಂತಲೂ ಹೇಳ್ತಾರೆ. ಅಂಥ ಧರ್ಮರೂಪಿಯಾಗಿರ್ತಕ್ಕಂಥ ಹನ್ನೆರಡು ಸಾವಿರ ವರ್ಷಗಳು ಈ ಭೂಮಿಯನ್ನು ಆಳಿದವರು ಅವರು, ಚಕ್ರವರ್ತಿಯಾಗಿದ್ದವರು. ಅವರು ಮನುಷ್ಯ ಅವತಾರದಲ್ಲಿ ರಾಮನಾದ ಅಂತ ಕೂಡ, ಭಗವಂತನಾದ ಅಂತ ಕೂಡ ಹೇಳ್ತಾರೆ. ಅಂಥ ಒಂದು ರಾಮರಾಜ್ಯ ಅನ್ನತಕ್ಕಂಥದ್ದು ಒಂದು ಕನಸು ಕಾಣ್ತಾ ಇದ್ವಿ ನಾವು, ರಾಮ ಜನ್ಮಭೂಮಿಯನ್ನು ನಾವು ಮಾಡಬೇಕು ಅಂತ. ಎಲ್ಲರೂ ಸಹಕಾರದಿಂದ, ಎಲ್ಲರ ಭಕ್ತರ ಒಂದು ಒಂದು ಸಂಯೋಗದಿಂದ ಪರಮಾತ್ಮನನ್ನು ರಾಮ ಜನ್ಮಭೂಮಿಯನ್ನು ಮಾಡಿರ್ತಕ್ಕಂಥದ್ದು ayodhya ಯಲ್ಲಿ ಬಹಳಷ್ಟು ಸಂತೋಷ ತಂದಿದೆ ಮತ್ತು ಪ್ರಪಂಚವನ್ನು ಕೂಡ ಆಕರ್ಷಣೆ ಮಾಡ್ತಾಯಿದೆ. ಅಂಥ ಭೂಮಿಯಲ್ಲಿ ರಾಮಲಲ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕದವರೇ ಮಾಡಿರ್ತಕ್ಕಂಥ ಮೂರ್ತಿ ಬೇರೆ, ಅದು ಒಂದು ಸಂತೋಷ. ಮತ್ತು ಕರ್ನಾಟಕದವರೆಲ್ಲರೂ ಕೂಡ ನಮ್ಮ ಭಕ್ತರು, ಕೆಲವರು ದತ್ತ ಭಕ್ತರೆಲ್ಲರೂ ಕೂಡ ತುಂಬ ಅಲ್ಲಿಗೆ ಹೋಗದೇ ಇರತಕ್ಕಂಥ ಸಂದರ್ಭಗಳು, ಪಾಪ ಚಾರ್ಜ್ಗೆ ಕೂಡ ತುಂಬ ಕಷ್ಟ. ಅಂಥವ್ರನ್ನೆಲ್ಲ ಆರಿಸ್ಕೊಂಡು ನಾವು ಒಂದು ಸಾವಿರ ಜನನ್ನು ಈ ಟ್ರೈನಲ್ಲಿ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ ದತ್ತ ಭಕ್ತರು ಆಗಿರ್ತಕ್ಕಂಥವ್ರು ಮತ್ತು ಆಶ್ರಮಕ್ಕೆ ಬರ್ತಕ್ಕಂಥ ರಾಮನ ಭಕ್ತರಾಗಿರುವಂಥವ್ರು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಈ ನಾಲ್ಕೈದು ದಿನಗಳ ಕಾರ್ಯಕ್ರಮದಲ್ಲಿ ಅಲ್ಲಿ ಒಂದು ರಾಮ ಪರಿವಾರವನ್ನು ಕೂಡ ಪ್ರತಿಷ್ಠೆ ಮಾಡ್ತಾ ಇದ್ದೀವಿ. ಅಲ್ಲಿ ಹೊಸದಾಗಿ ಒಂದು ಶಾಖೆಯನ್ನು ಕೂಡ ಪ್ರಾರಂಭ ಮಾಡಿದ್ದೀವಿ. ರಾಮನ ಒಂದು ayodhya ಯಲ್ಲಿ ಒಂದು ಯಾವಾಗ ಭೂಮಿ ಪೂಜೆ ನಡೀತೋ ಆವಾಗಲೇ ನಮ್ಮ ಆಶ್ರಮಕ್ಕೂ ಕೂಡ ಭೂಮಿ ಪೂಜೆ ನಡೀತು ಅಂತ ಹೇಳ್ಬೋದು. ಪುಟ್ಟಣ ಪುಟ್ಟ ಆಶ್ರಮನೇ ಅದು, ಅಂತಹ ಏನು ದೊಡ್ಡ ಆಶ್ರಮ ಅಲ್ಲ. ಅದಕ್ಕಾಗಿ ನಮಗೆ ಆ ಆಶ್ರಮದಲ್ಲೆಲ್ಲ ಕಾರ್ಯಕ್ರಮ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಬಹಳ ದೊಡ್ಡ ಒಂದು ಆಶ್ರಮವನ್ನು ತಗೊಂಡಿದ್ದೀವಿ. ಅಲ್ಲಿ ಒಂದು ಸಾವಿರಾರು ಜನ, ಮೂರು ನಾಲ್ಕು ಐದು ಸಾವಿರದಿಂದ ಹಿಡಿದು ಹತ್ತು ಸಾವಿರ ಜನದವರೆಗೂ ಕೂತ್ಕೋಬೋದು. ಅಂಥ ಒಂದು ಮುನ್ನೂರು ರೂಮ್ಗಳು ತೊಗೊಂಡಿದ್ದೀವಿ. ಎಲ್ಲರಿಗೂ ಫ್ರೀ ಊಟ, ಐದು ದಿನ ಫ್ರೀ. ಮತ್ತು ಎಲ್ಲ ರೂಮ್ಗಳು ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥ ಈ ರಿಜಿಸ್ಟರ್ ಆಗಿರ್ತಕ್ಕಂಥವ್ರ ಜೊತೆ ಎಲ್ಲರ ಜೊತೆ ಎಲ್ಲರಿಗೂ ಕೂಡ ರೂಮ್ಗಳು ಫ್ರೀ ಮತ್ತು ಊಟ, ತಿಂಡಿ, ವಸತಿ ಹೊದ್ದುಗೋಳಕ್ಕೂ ಕೂಡ ಫ್ರೀ, ಅಂದರೆ ಚಳಿ ಬೇರೆ ಇರುತ್ತಲ್ವ, ಹಾಗೆ ಅಂಥ ಒಂದು ಸಂದರ್ಭ ರಾಮಲಲ್ಲವನ್ನು ದರ್ಶನ ಮಾಡಬೇಕು ಅನ್ನೋತಕ್ಕಂಥ ತುಂಬ ತುಂಬ ಸಂತೋಷವಾಗಿ ಭಕ್ತಿಯಾಗಿರ್ತಕ್ಕಂಥವನ್ನು ಮಾತ್ರ ನಾವು ಕರ್ಕೊಂಡು ಹೋಗ್ತಾಯಿದ್ದೀವಿ. ಅದರ ಜೊತೆಯಲ್ಲಿ ನಾವು ಕೂಡ ಟ್ರೈನಲ್ಲೇ ಹೋಗ್ತಾಯಿದ್ದೀವಿ. ಫಸ್ಟ್ ಟೈಮ್ ಅಷ್ಟು ದೂರ ನಾವು ಹೋಗ್ತಾ ಇರೋದು. ನಾನು ಎಂಬತ್ನಾಲ್ಕು ವರ್ಷದಲ್ಲಿ ಅಷ್ಟು ದೂರ ನಾನು ಎಂದೂ ಹೋಗಿಲ್ಲ. ಇಲ್ಲಿಂದ ಕೇವಲ ಮದ್ರಾಸ್ಗೆ ಮಾತ್ರ ಹೋಗಿದೆ, ಅಥವಾ ಇಲ್ಲಿಂದ bengaluru ಇಗೆ ಬಿಟ್ಟರೆ ಡೆಲ್ಲಿಗೆ ಹೋಗುವಂಥ ಕಾರ್ಯಕ್ರಮ ತುಂಬ ಬಂದಿತ್ತು ನನಗೆ. ಹೊಸ ಒಂದು ರೈಲೇ ಕೊಡ್ತೀವಿ ಅಂತ ಹೇಳಿದರು. ಅಂಥ ಒಂದು ಅಧಿಕಾರಿಗಳೆಲ್ಲ ಇಲ್ಲಿ ಪರಿಚಯ ಭಕ್ತರು ಮತ್ತು ಇಲ್ಲಿ ಭಕ್ತರಾಗಿ ನಾನು ನಾನು ಒಪ್ಕೊಳ್ಳಿಲ್ಲ. ಇದೇನು ಇವಾಗ ಒಪ್ಕೊಳ್ಳೋ ಪರಿಸ್ಥಿತಿ ನನಗೆ ಬಂತು, ಸಂತೋಷ ಆಯಿತು. ನನಗೆ ಬೋಗಿ ಕೂಡ ಒಂದು ರೂಮ್ ಥರ, ಒಂದು ಬಂಗಲೆ ಥರನೇ ಮಾಡಿಕೊಟ್ಟಿದ್ದಾರೆ ರೈಲ್ವೆ ಡಿಪಾರ್ಟ್ಮೆಂಟ್ನವರು ಮತ್ತು ನಮ್ಮ ಸೋಮಣ್ಣ ಕರ್ನಾಟಕದವರು, ಅವರು ಕೂಡ ಸೆಂಟ್ರಲ್ ಮಿನಿಸ್ಟರ್ ಆಗಿರ್ತಕ್ಕಂಥವ್ರು, ಭಕ್ತರು, ಆಶ್ರಮಕ್ಕೆ ಭಕ್ತರು. ಮೊನ್ನೆ ಕೂಡ ಇಲ್ಲಿ ಬಂದು ಹೋಗಿದ್ದರು. ಅದು ಅವರ ಒಂದು ಮತ್ತು ಡೆಲ್ಲಿ ಒಂದು ಕೆಲವು ಅಧಿಕಾರಿಗಳೆಲ್ಲ ದತ್ತ ಭಕ್ತರಾಗಿದ್ದಾರೆ ಅವರು, ಮತ್ತು ಹೈದರಾಬಾದ್ನವರು ಸುಮಾರು ಜನ ಇದ್ದಾರೆ, ಅವರು ದತ್ತ ಭಕ್ತ. ನಮಗೆ ಎರಡು ಸಾವಿರ ಜನ ವಾಲಂಟಿಯರ್ಸ್ ಇದ್ದಾರೆ. ಅವರು ಸಹಾಯ, ಎಲ್ಲರ ಸಹಾಯ ಇದೆ. ಯಾಕಂದರೆ ಹುಡುಗಾಟ ಅಲ್ಲ, ಒಂದು ದೊಡ್ಡ ಟ್ರೈನೇ ಇಲ್ಲಿಂದ ಹೋಗ್ತಾ ಇದೆ ಅಂದರೆ ಅಲ್ಲಿಗೆ ಎರಡು ದಿನ ಎರಡೂವರೆ ದಿನ ಪ್ರಯಾಣ ಮತ್ತು ವಾಪಸ್ ಎರಡೂವರೆ ದಿನ ಪ್ರಯಾಣ ಅಂದರೆ ಅದೊಂದು ಈಸಿ ಟಾಸ್ಕ್ ಅಲ್ಲ ಅದು. ಮತ್ತು ಅಷ್ಟು ಜನನ ಕರ್ಕೊಂಡು ಹೋಗಬೇಕು, ಮುದುಕರು ಮಕ್ಕಳು ಎಲ್ಲರನ್ನೂ. ಎಲ್ಲ ಭಗವಂತನ ಕೃಪೆ. ರಾಮಲಲ್ಲ ದರ್ಶನ ಅವರೆಲ್ಲರಿಗೂ ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶ. ಆ ಒಂದು ರಾಮತಾರಕ ಹೋಮವನ್ನು ಕೂಡ ಅಲ್ಲಿ ನಾವು ಮಾಡ್ತಾಯಿದ್ದೀವಿ, ಪ್ರತಿಷ್ಠೆಯನ್ನು ಮಾಡ್ತಾಯಿದ್ದೀವಿ. ಮತ್ತು ಅಲ್ಲಿ ಇರ್ ಬರ್ತಕ್ಕಂಥ ರಾಮ ದರ್ಶನಕ್ಕೂ ಕೂಡ ಏರ್ಪಾಟುಗಳಲ್ಲೆಲ್ಲ ಮಾಡಿಸ್ಬಿಟ್ಟಿದೆ. ಎಲ್ಲರೂ ಸುಖವಾಗಿ ಹೋಗಿ ರಾಮಲಲ್ಲ ದರ್ಶನ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ. ಹಾಗೆ ರಾಮನ ರಾಮನನ್ನು ನೋಡಬೇಕು ಅನ್ನೋರಿಗೆ ಸುಮಾರು ಜನಕ್ಕೆ ಇದೆ. ಹಾಗೆ ಮುಂದೆ ಕೂಡ ನಾವು ಇದೇ ಥರ ಒಂದು ಎರಡು ಮೂರು ಮಾಡಬೇಕು ಕಾರ್ಯಕ್ರಮಗಳು ಅನ್ನೋದು. ಇನ್ನು ಅಲ್ಲಿ ಆಶ್ರಮ ಶಾಖೆ ಬಂದಿದ್ದರಿಂದ ವರ್ಷ ವರ್ಷವೂ ಮಾಡ್ಬೋದೇನೋ swamiji ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ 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 ಕೂಡ ಏರ್ಪಾಟು ಮಾಡ್ತಾಯಿದ್ವಿ ನಾವು. ಮತ್ತು ಇದಲ್ಲದೆ ಇನ್ನು ಕೆಲವು ಬೇರೆ ಟ್ರೈನು ತೆಲುಗಿನವರು ಕೂಡ ಬರ್ತಾಯಿದ್ದಾರೆ. ನಮ್ಗೆ ತುಂಬ ಸಂತೋಷ ಏನಂದರೆ ನಮ್ಮ ಕರ್ನಾಟಕವೇ ಒಳ್ಳೆಯದಾಗಲಿ, ಹಾಗೆ ಯಾಕೆಂದರೆ ಇದು ಹನುಮನಾಡಲ್ವಾ, ಹನುಮನಾಡಿಗೆ ರಾಮನ ಅನುಗ್ರಹ ಆಗಲಿ ಅಂಥೇಳಿ, ರಾಮನು ಅದರಲ್ಲೂ ಧರ್ಮರೂಪವಾಗಿರ್ತಕ್ಕಂಥ ಪರಮಾತ್ಮನು ರಾಮರಾಜ್ಯ ಆಗಲಿ ಅಂತೆಲ್ಲ ಹೇಳ್ತಿರ್ತೀವಿ ನಾವು. ಬಾಯಿ ಮಾತಿಗೆ ಎಲ್ಲರೂ ಹೇಳ್ತೀವಿ ಯಾವಾಗ ರಾಮರಾಜ್ಯ ಬರುತ್ತೋ ಅಂತ. ನಂಬಿಕೆ ಇಲ್ಲದೇ ಇರೋನ್ಗೂ ಅದೇ ಹೇಳ್ತಾರೆ, ಪರಮನಾಸ್ತಿಕರು ಅದೇ ಅಂತಾರೆ, ರಾಮರಾಜ್ಯ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅಂತಹ ಚಕ್ರವರ್ತಿ ರಾಮ. ನಾವು ದೇವರು ಮಾಡಿದ್ವಿ, ಅದು ಬೇರೆ. ಯಾಕೆಂದರೆ ರಾಮ ದೇವರಾಗಿ ನಮಗೆ ಕಾಣಿಸ್ಕೊಂಡ್ರು ಕಾರಣ ದೇವರೊಬ್ಬರೇ ಆ ಥರ ಮಾಡ್ತಾರೇನೋ ಅನ್ನೋ ರೀತಿ ಆಯಿತು. ಅಂಥ ಪರಮಾತ್ಮನನ್ನು ರಾಮಲಲ್ಲ ದೇವರನ್ನು ನೋಡೋಕ್ಕೆ ನಾವೆಲ್ಲ ಹೋಗ್ತಾಯಿದ್ದೀವಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೀವು ಸಾಧ್ಯ ಆದರೆ ಬರೋಕ್ಕೆ ಪ್ರಯತ್ನ ಪಡಿ.
ಗುರುಗಳೇ, mysuru ಸೇರಿದಂತೆ ದೇಶದ ಬೇರೆ ಬೇರೆ ಭಾಗಗಳಿಂದ ಎಷ್ಟು ಮಂದಿ ಭಕ್ತರು ಅಲ್ಲಿಗೆ ಆಗಮಿಸ್ತಾ ಇದ್ದಾರೆ ಅಂತ?
ಅಲ್ಲಿಗೆ ಸಾಧಾರಣ ಒಂದು ಹತ್ತು ಸಾವಿರ ಜನ ಎಲ್ಲ ದೇಶಗಳಿಂದ ಮತ್ತು ಬೇರೆ ಬೇರೆ ಭಕ್ತರು ಕೂಡ ಬೇರೆ ಬೇರೆ ಊರಿನವ್ರು ಕೂಡ ಅದು ಜಾಯ್ನ್ ಆಗ್ತಾ ಇದ್ದಾರೆ. ಯಾಕೆಂದರೆ ರಾಮತಾರಕ ಹೋಮ ತುಂಬ ದೊಡ್ಡದು ತಾನೆ. ಅದರಲ್ಲೂ ಹೈದರಾಬಾದಿಂದ ಹಿಡಿದು ಎಲ್ಲೆಲ್ಲಿ ನಿಲ್ಲುತ್ತೋ ಆ ಕಡೆ ಎಲ್ಲ ಸ್ವಲ್ಪ ಸ್ವಲ್ಪ ಜನ ಏರ್ಪಾಟು ಮುಂಚಿತ ಮುಂಚಿತವಾಗಿ ರಿಜಿಸ್ಟ್ರೇಷನ್ ಎಲ್ಲ ಆಗಿದೆ. ಇದಲ್ಲದೆ ಬೇರೆ ಟ್ರೈನ್ಗಳು ಬರ್ತವೆ, ಅದಲ್ಲದೆ ಬೇರೆ ಫ್ಲೈಟ್ಸ್ಗಳು ಬರ್ತಿವೆ. ಅಮೆರಿಕಾಯಿಂದ ಬರ್ತಿದ್ದಾರೆ, ಜರ್ಮನಿಯಿಂದ ಬರ್ತಾಯಿದ್ದಾರೆ. ಏನೋ ಒಂದು ದೊಡ್ಡ ಹಬ್ಬ ನಾವು ಮಾಡ್ಕೋತಾ ಇದ್ದೀವಿ. ದತ್ತ ನಮ್ಮ ಕರ್ನಾಟಕ ದತ್ತ ಆಶ್ರಮ ಅಷ್ಟು ದೊಡ್ಡದಾಗಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಧನ್ಯವಾದಗಳು ಗುರುಗಳೇ. ಇದಿಷ್ಟು ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರ ಮಾತು. ಒಟ್ಟಾರೆಯಾಗಿ ayodhya ಯಲ್ಲಿ ಗಣಪತಿ ಸಚ್ಚಿದಾನಂದ ಆಶ್ರಮದ ಒಂದು ವತಿಯಿಂದ ನಡೀತಾ ಇರುವಂಥ ರಾಮತಾರಕ ಮತ್ತು ರಾಮಜಪ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತ ಕೂಡ ನಾವು ಕೂಡ ಆಶಿಸೋಣ. ಕ್ಯಾಮರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, mysuru.